ಧ್ರುವ ಅವ್ರ ಕೈಲಿ ನಾನು ಮಾತಾಡ್ತೀನಿ. ಇವತ್ತು ಚಿರು ಅವ್ರದ್ದು ಇದು ಪುಣ್ಯಸ್ಮರಣೆ. ಅವ್ರು ನೋವಲ್ಲಿರ್ತಾರೆ. ಈ ದಿನ ಯಾರಿಗೂ ಸಿಗಲ್ಲ, ಯಾರಿಗೂ ಸಿಗಲ್ಲ. ಸೊ ನಾಳೆ ಮಾತಾಡ್ತೀನಿ ನಾಳೆ ಚಂದನ್ ಹತ್ರ, ಸಾರಿ, ಧ್ರುವ ಅವ್ರ ಹತ್ರ. ಅದಾಗಲ್ಲ ಅಂದ್ರೆ ಇನ್ನೊಂದು ಆಪ್ಷನ್ ಇದೆ. ಪುನೀತ್ ರಾಜ್ಕುಮಾರ್ ಇದ್ದಾರೆ. ಅಪ್ಪು ಸರ್ದು ಮಿಲನ ಫಿಲಮ್ನು ಲಿಂಕ್ ಕಳಿಸ್ತೀನಿ ನನಗೆ ವಾಟ್ಸಪ್ಪಲ್ಲಿ. ಮಿಲನ ಕ್ಲೈಮ್ಯಾಕ್ಸಲ್ಲಿ ಅವರಿಬ್ಬರು ಹೆಂಗೊಂದು ಎಲ್ಲ ಕೋರ್ಟಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟರು. ಏನಂತ ಕೊಟ್ಟರು? ನೀವಿಬ್ರು ಬೇರೆ ಬೇರೆ ಆಗಿ ಅಂತ ಕೊಟ್ಟರು. ಲಾಸ್ಟಲ್ಲಿ ಅಪ್ಪು ಓಡ್ ಬಂದು ತಪ್ಕೊಳ್ವಾ? ಅಪ್ಪು ಪಾರ್ವತಿ ಮಾಡ್ದಂಗೆ ಮಾಡೇ ಮಾಡ್ತೀವಿ. ಒಂದು ಮಿಲನ ಫಿಲಮ್ ಲಾಸ್ಟ್ ಕ್ಲೈಮ್ಯಾಕ್ಸ್ನ ಕಟ್ ಮಾಡಿ, ಮಳೆ ಬತ್ತಾಯ್ತಲ್ವಾ, ಮಳೆ ನಿಂತು ಹೋದ ಮೇಲೆ ಸಾಂಗ್ನ ಅವನಿಗೆ ವಾಟ್ಸಪ್ಪಲ್ಲಿ ಕಳಿಸಿ ಚಂದನ್ನ ಸರಿ ಮಾಡ್ತೀವಿ. ಆಮೇಲೆ ಒಂದು ಮಾತು ಹೇಳ್ತೀನಿ, ಇದ್ರ ಮಧ್ಯೆ ತುಂಬ ಸೀರಿಯಸ್ ಆಗಿ ಹೇಳ್ತಾ ಇರೋದು. ತುಂಬ ಈಗಿನ ಕಾಲದಲ್ಲಿ ಬದುಕೋನು ತುಂಬ ಕಷ್ಟ. ಧ್ರುವ ಅವ್ರ ಕೈಲಿ ನಾನು ಮಾತಾಡ್ತೀನಿ. ಇವತ್ತು ಚಿರು ಅವ್ರದ್ದು ಇದು ಪುಣ್ಯಸ್ಮರಣೆ. ಅವ್ರು ನೋವಲ್ಲಿರ್ತಾರೆ. ಈ ದಿನ ಯಾರಿಗೂ ಸಿಗಲ್ಲ, ಯಾರಿಗೂ ಸಿಗಲ್ಲ. ಸೊ ನಾಳೆ ಮಾತಾಡ್ತೀನಿ ನಾಳೆ ಚಂದನ್ ಹತ್ರ, ಸಾರಿ, ಧ್ರುವ ಅವ್ರ ಹತ್ರ. ಅದಾಗಲ್ಲ ಅಂದ್ರೆ ಇನ್ನೊಂದು ಆಪ್ಷನ್ ಇದೆ. ಪುನೀತ್ ರಾಜ್ಕುಮಾರ್ ಇದ್ದಾರೆ. ಅಪ್ಪು ಸರ್ದು ಮಿಲನ ಫಿಲಮ್ನು ಲಿಂಕ್ ಕಳಿಸ್ತೀನಿ ನನಗೆ ವಾಟ್ಸಪ್ಪಲ್ಲಿ. ಮಿಲನ ಕ್ಲೈಮ್ಯಾಕ್ಸಲ್ಲಿ ಅವರಿಬ್ಬರು ಹೆಂಗೊಂದು ಎಲ್ಲ ಕೋರ್ಟಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟರು. ಏನಂತ ಕೊಟ್ಟರು? ನೀವಿಬ್ರು ಬೇರೆ ಬೇರೆ ಆಗಿ ಅಂತ ಕೊಟ್ಟರು. ಲಾಸ್ಟಲ್ಲಿ ಅಪ್ಪು ಓಡ್ ಬಂದು ತಪ್ಕೊಳ್ವಾ? ಅಪ್ಪು ಪಾರ್ವತಿ ಮಾಡ್ದಂಗೆ ಮಾಡೇ ಮಾಡ್ತೀವಿ. ಒಂದು ಮಿಲನ ಫಿಲಮ್ ಲಾಸ್ಟ್ ಕ್ಲೈಮ್ಯಾಕ್ಸ್ನ ಕಟ್ ಮಾಡಿ, ಮಳೆ ಬತ್ತಾಯ್ತಲ್ವಾ, ಮಳೆ ನಿಂತು ಹೋದ ಮೇಲೆ ಸಾಂಗ್ನ ಅವನಿಗೆ ವಾಟ್ಸಪ್ಪಲ್ಲಿ ಕಳಿಸಿ ಚಂದನ್ನ ಸರಿ ಮಾಡ್ತೀವಿ. ಆಮೇಲೆ ಒಂದು ಮಾತು ಹೇಳ್ತೀನಿ, ಇದ್ರ ಮಧ್ಯೆ ತುಂಬ ಸೀರಿಯಸ್ ಆಗಿ ಹೇಳ್ತಾ ಇರೋದು. ತುಂಬ ಈಗಿನ ಕಾಲದಲ್ಲಿ ಬದುಕೋನು ತುಂಬ ಕಷ್ಟ.